ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಕಾರ್ತಿಕ್ ಸೋಮವಾರದ ವ್ಲಾಗ್. ಇದು ನಾವು ಕಾರ್ತಿಕ್ ಸೋಮವಾರದ ಪೂಜೆ ಹೇಗೆ ಮಾಡಿದ್ವಿ. ಇದು ಎರಡನೇ ಕಾರ್ತಿಕ್ ಸೋಮವಾರ. ನಾನು ಮೊದಲನೇ ವಾರದ ಕಾರ್ತಿಕ್ ಸೋಮವಾರದ ಪೂಜೆ ಮಾಡಿದ್ದು ಮನೆ ದೇವ್ರಿಗೆ ಹೋಗಿದ್ದೆಲ್ಲ ನಾನು ವೀಡಿಯೋ ಆಗಲೇ ಅಪ್ಲೋಡ್ ಮಾಡಿದ್ದೆ. ಇದು ಎರಡನೇ ಕಾರ್ತಿಕ್ ಸೋಮವಾರ. ಇವತ್ತು ಎರಡನೇ ಕಾರ್ತಿಕ್ ಸೋಮವಾರ ನಾವು ಹೇಗೆ ಪೂಜೆ ಮಾಡಿದ್ವಿ ಮತ್ತು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅನ್ನೋ ವೀಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಕಾರ್ತಿಕ್ ಸೋಮವಾರ ಅಂದರೆ ನಾವು ಹಿಂದಿನ ದಿನ ಧರ್ಮಸ್ಥಳಕ್ಕೆಲ್ಲ ಹೋಗಿದ್ವಲ್ಲ, ಬರೋದು ನಮ್ಗೆ ಸಂಜೆ ನೈಟು ಆಗೋಯಿತು, ಲೇಟ್ ಆಗೋಯಿತು. ಬೆಳಗ್ಗೆ ಎದ್ದು ನಾವೇನು ರೆಡಿನೇ ಮಾಡ್ಕೊಂಡಿರಲಿಲ್ಲ ದೇವ್ರ ಮನೆಯೆಲ್ಲ. ಅಂದರೆ ಹಿಂದಿನ ದಿನವೇ ನಾವೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಆದರೆ ಇವಾಗ ಈ ಸಾರಿ ಏನೂ ಮಾಡ್ಕೊಂಡಿರಲಿಲ್ಲ. ಟಿಫನ್ ಬೇರೆ ಮಾಡಿ ಮಕ್ಳನ್ನ ಬೇರೆ ಕಳಿಸ್ಬೇಕಾಗಿತ್ತಲ್ಲ, ಏಳು ಗಂಟೆ ಒಳಗಡೆ ಇನ್ನು ಪೂಜೆ ಬೇರೆ ಮಾಡಬೇಕಾಗಿತ್ತು. ಮಕ್ಕಳು ಮಕ್ಕಳು ಎಲ್ಲರೂ ನೆಲದ ಮೇಲೆ ಊಟ ಮಾಡಬೇಕಾಗಿತ್ತಲ್ಲ, ಅದರಿಂದ ಬೇಗ ಆಗುತ್ತೆ ಅಂತ ಹೇಳಿ ಟೊಮೊಟೊ ಬಾತ್ ಮಾಡಿಬಿಡೋಣ ಅಂದ್ಕೊಂಡು ಸ್ವಲ್ಪ ಬೇಗನೆ ಎದ್ದು ಬಂದು ಅದಕ್ಕೆ ಬಾಗಿಲಿಗೆಲ್ಲ ನೀರು ಹಾಕಿ ಅವ್ರ ಮನೆ ಒರೆಸ್ಕೊಳ್ತೀನಿ, ಮಕ್ಕಳು ಬರೋ ಅಷ್ಟರಲ್ಲಿ ಅವ್ರು ರೆಡಿಯಾಗಿ ಬರೋ ಅಷ್ಟರಲ್ಲಿ ಅಂತ ಹೇಳಿದ್ರು. ನಾನು ಅಷ್ಟರಲ್ಲಿ ಟಿಫನ್ ಮಾಡಿಬಿಡೋಣ, ಫಸ್ಟು ಟಿಫನ್ ಮಾಡೋರು ಕೊಟ್ಬಿಡೋಣ ಅಂತ ಹೇಳಿ ನಾನು ಬೇಗನೆ ಆಗುತ್ತೆ ಅಂತ ಟೊಮೊಟೊ ಬಾತ್ ಮಾಡಿಕೊಂಡೆ. ಟೊಮೊಟೊ ಬಾತ್ ಮಾಡಿಕೊಂಡು ಮತ್ತೆ ಅಲ್ಲಿ ಸೋತಡ್ಕ ಗಣಪತಿ ದೇವಸ್ಥಾನದಲ್ಲಿ ತೆಂಗಿನಕಾಯಿ ಕೊಟ್ಟಿದ್ರಲ್ಲ, ಇನ್ನು ಕಾಯಿ ಏನಾದರೂ ಸ್ವೀಟ್ ಮಾಡೋಣ, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಕೊಂಡು ಪಾಯಸ ಮಾಡೋಣ, ಅಕ್ಕಿ ಪಾಯಸ ಮಾಡೋಣ ಅಂತ ಹೇಳಿ ಕಾಯೆಲ್ಲ ಕಟ್ ಮಾಡಿಕೊಂಡು ಮತ್ತು ಅಕ್ಕಿನ ಸ್ವಲ್ಪ ಅಕ್ಕಿ ಮತ್ತು ಗಸಗಸೆ ಎರಡನ್ನೂ ಸ್ವಲ್ಪ ಹುರ್ಕೊಂಡು ಕೆಂಪಳವಾಗಿ ಹುರ್ಕೋತಾ ಇದ್ದೀನಿ. ಬೇಗನೆ ಆಗುತ್ತೆ, ದೇವ್ರಿಗೂ ಆಗುತ್ತಲ್ಲ ಅಂತ ಹೇಳಿ ಬೇಗ ಆಗುವಂಥದ್ದು ಪಾಯಸನೇ ಅಲ್ವಾ, ಸಜ್ಜಿಗೆ ಇಲ್ಲ ಪಾಯಸ. ಸಜ್ಜಿಗೆ ಆದರೆ ಯಾರೂ ಅಷ್ಟೊಂದು ತಿನ್ನಲ್ಲ, ಪಾಯಸ ಆದರೆ ಕುಡ್ಕೊಳ್ತಾರೆ. ಇವಾಗ ಬೇರೆ ಥಂಡಿ ಇತ್ತಲ್ಲ, ನಾವು ಹೋಗಿ ಬಂದಿದ್ವಲ್ಲ, ಸ್ವಲ್ಪ ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಮಾಡೋಣ ಅಂತ ಹೇಳಿ ನಾನು ಅಕ್ಕಿ ಪಾಯಸ ಮಾಡೋಣ ಅಂತ ಮಾಡ್ತಿದ್ದೆ. ಇದಂತೂ ಬಡವ್ರಿಗೆ ಅವಾಗ ಅಮೃತ ಇದ್ದಂಗೆ ಅಕ್ಕಿ ಪಾಯಸ. ಅವಾಗ ಈ ರವೆ ಮತ್ತು ಶಾವಿಗೆ, ತುಪ್ಪ ಇವೆಲ್ಲ ಏನು ಇರ್ತಾ ಇರಲಿಲ್ವಲ್ಲ, ಅವಾಗ ಬಡವ್ರಿಗೆ ನಮ್ಮ ನಾನು ಚಿಕ್ಕ ವಯಸ್ಸಲ್ಲಿಯೂ ನಮ್ಮಮ್ಮ ಮಾಡ್ತಾಯಿದ್ದಿದ್ದು ಇದೇ ಪಾಯಸ, ಅಕ್ಕಿ ಪಾಯಸ. ಅರ್ಜೆಂಟಾಗಿ ಆಗುತ್ತೆ. ಮತ್ತು ಮಳೆ ಬಂತು ಅಂದಾಗೆಲ್ಲ ಈ ಮಳೆಗಾಲದಲ್ಲಿ ಕೊಬ್ಬರಿ ಹಾಕಿ ಮತ್ತು ಅಕ್ಕಿ ಸ್ವಲ್ಪ ಗಸಗಸೆ ಶುಂಠಿ ಎಲ್ಲ ರುಬ್ಬಿ ಮಾಡ್ತಾಯಿದ್ರು. ಅವಾಗ ಗಂಟ್ಲು ನೋವಿಗೆಲ್ಲ ತುಂಬಾ ಒಳ್ಳೆಯದು ಇದು ಅಕ್ಕಿ ಪಾಯಸ ಅಂತ ಹೇಳಿ ಮಾಡ್ತಾಯಿದ್ದಿದ್ದು. ಅದೇ ಬಡವ್ರ ಪಾಲಿಗೆ ಇದು ಒಂಥರ ಅಮೃತ ಇದ್ದಂಗೆ ಅಕ್ಕಿ ಪಾಯಸ. ನಾನು ಟಿಫನ್ ಎಲ್ಲ ಮಾಡೋ ಅಷ್ಟರಲ್ಲಿ ಅದಕ್ಕೇನು ಮನೆಯೆಲ್ಲ ಒರೆಸಿ ಅವರು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದರು. ಇನ್ನು ಮಕ್ಕಳು ಬಂದುಬಿಡ್ತಾರಲ್ಲ, ಏಳು ಗಂಟೆ ಅಷ್ಟರಲ್ಲಿ ಟಿಫನ್ ರೆಡಿ ಇರಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಲಾಸ್ಟಲ್ಲಿ ಸ್ವಲ್ಪ ರವೆ ಹಾಕೋಣ ಅಂತ ಹೇಳಿ ರವೆನ ತುಪ್ಪ ಹಾಕಿ ಹುರ್ಕೊಳ್ತಾ ಇದ್ದೆ. ಒಂದು ಸ್ವಲ್ಪ ಹಾಕಿದ್ರೆ ತೆಳು ಇರುತ್ತಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹೇಳಿ ಕೊನೆಯಲ್ಲಿ ಒಂಚೂರು ರವೆ ಹಾಕೋಣ, ಒಂದು ಅರ್ಧ ಗ್ಲಾಸ್ ಆಗೋಷ್ಟು, ಚಿಕ್ಕ ಗ್ಲಾಸಲ್ಲಿ ಟೀ ಕುಡಿತೀವಲ್ಲ ಗ್ಲಾಸು, ಅದರಲ್ಲಿ ಒಂದು ಅರ್ಧ ಗ್ಲಾಸು ರವೆ ಸಾಕು. ಅದನ್ನು ಅಷ್ಟು ಕೆಂಪಳವಾಗಿ ಹುರಿದು ಹಾಕಿದ್ರೆ ಈ ಅಕ್ಕಿ ಪಾಯಸ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ತೆಳು ಇರೋರು ಅಂದರೆ ಗಂಟ್ಲು ನೋವು ಇರೋರಿಗೆ ತೆಳ್ಳಗೆ ಮಾಡಿಕೊಂಡೇ ಕುಡಿಬೇಕು. ನಮಗೊಂದು ಸ್ವಲ್ಪ ಗಟ್ಟಿ ಬೇಕು ಪಾಯಸ ಅಂತಂದರೆ ಈ ಥರ ರವೆ ಹುರಿದು ಹಾಕ್ಕೋಬೋದು. ಶಾವಿಗೆ ಇದೆ, ಶಾವಿಗೆನೂ ಹಾಕ್ಕೋಬೋದು, ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ.
ರವೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ದೇವ್ರಿಗೂ ನೈವೇದ್ಯಕ್ಕೂ ಆಗುತ್ತಲ್ವ, ಹಾಗೆಯೇ ದೇವ್ರಿಗೆ ಇಡೋಕ್ಕೂ ಆಗುತ್ತೆ ಅಕ್ಕಿ ಪಾಯಸ ಅಂತ ಹೇಳಿ ನಾನು ಅಕ್ಕಿ ಪಾಯಸ ಮಾಡಿದೆ. ಬೇಗ ಬೇಗ ಒಂದೊಂದು ಸೈಡ್ ಒಂದೊಂದು ಇಟ್ಕೊಂಡು ಅಂತ ಅಂದ್ಬಿಟ್ಟು ಬೇಗ ಮಾಡಿಕೊಂಡೆ. ಭಾವನಮ್ಮನು ಬಂದು ಅವರು ಪೂಜೆ ಎಲ್ಲ ಮಾಡಿಕೊಡ್ತೀವಿ ನಾವು, ನೀವು ಫಸ್ಟು ಟಿಫನ್ ಮಾಡಿಬಿಟ್ಟು ಹೊರ್ಟೋಗ್ರಿ, ಮಕ್ಕಳು ಪಾಪ ಎಲ್ಲ ಟಯರ್ಡ್ ಆಗಿದ್ದಾರಲ್ಲ ದೂರದಿಂದ ಬಂದು ಇನ್ನು ಕಾಲೇಜ್ಗೆ ಹೋಗ್ಬೇಕು ಅಂದ್ಬಿಟ್ಟು ಅವರು ಹಾಗೆ ರೆಡಿಯಾಗಿ ಟಿಫನ್ ಮಾಡಿ ಅವರು ಹೊರಟ್ಬಿಟ್ರು. ನಾವೆಲ್ಲರೂ ಸ್ನಾನ ಮಾಡ್ಕೊಂಡು ಅದಕ್ಕೇನು ಮನೆಯೆಲ್ಲ ಒರೆಸಿ ನಾನು ಎಲ್ಲ ಸ್ನಾನ ಮಾಡಿ ಅದಕ್ಕೆ ದೇವ್ರ ಮನೇಲಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಹೊರಗಡೆ ಬೇವಿನ ಮರತವಿಂದ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಬರ್ಬೇಕಲ್ಲ, ನಾನು ಇಟ್ಕೊಬಂದೆ. ಹಾಗೆ ಧರ್ಮಸ್ಥಳ ಪ್ರಸಾದ ಐತಲ್ಲ ಹಾಗೆ ಇಟ್ಟು ಅದನ್ನು ಪೂಜೆ ಮಾಡಿಬಿಡೋಣ, ಇವಾಗ ಬೇರೆಯವ್ರಿಗೆ ಪ್ರಸಾದ ಕೊಡೋದಕ್ಕೂ ಸರೋಗುತ್ತೆ ಅಂತ ಹೇಳಿ ಹಾಗೆ ಧರ್ಮಸ್ಥಳ ಪ್ರಸಾದನೂ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಮದುವೆಗೆ ಹೋಗಬೇಕು ಅಂತ ಹೇಳಿ ಹಾಗೆ ಮದುವೆಗೆ ರೆಡಿಯಾಗಿದ್ವಿ. ಇನ್ನು ಮದುವೆಗೆ ಹೋದರೆ ಅಲ್ಲಿ ಊಟ ಮಾಡಿದ್ರೆ ಹೇಗೆ ಅಂತೇಳಿ ಅಣ್ಣ ಅಂತೂ ಊಟ ಮಾಡ್ತಾಯಿರಲಿಲ್ಲ ಮದುವೆ ಮನೇಲಿ. ನಾನು ಮದುವೆ ಮ ಇನ್ನು ನಾನು ಬೊಬ್ಬು ಹೋದರೆ ನಾವು ಊಟ ಮಾಡಬೇಕಲ್ಲ, ಇನ್ನು ಹಾಗೆ ಬಂದರೆ ಅವ್ರಿಗೂ ಬೇಜಾರಾಗುತ್ತಲ್ಲ, ಅದಕ್ಕೆ ನಾವು ನೆಲದಲ್ಲಲ್ವ ತಿಂತಾಯಿದ್ದಿದ್ದು, ಸ್ವಲ್ಪ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ ಮನೆಯಲ್ಲೇ ಅಂತ ಹೇಳಿ ಮನೆಯಲ್ಲೇ ಸ್ವಲ್ಪ ಟಿಫನ್ ಮುಗಿಸ್ಕೊಂಡು ಆಮೇಲೆ ನಾವು ಮದುವೆಗೆ ಹೋದ್ವಿ. ಅಲ್ಲಿ ಮುನೇಶ್ವರನ ದೇವಸ್ಥಾನ ಇತ್ತು. ಅಂದರೆ ಇಲ್ಲಿ ಮುನೇಶ್ವರನ ದೇವಸ್ಥಾನದಲ್ಲಿ ಏನು ಅಂತಂದರೆ ದೇವರು ಉದ್ದು ಹೇಗೆ ಮಲಗಿದೆಯೋ ಹಾಗೆ ಇದೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಮಲಗಿರೋದೇನೆ ಮುನೇಶ್ವರ ದೇವರು ಇಲ್ಲಿ ಮ ಹೇಗೆ ಮಲ್ಕೊಂಡಿದೆಯೋ ಹಾಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬೋಳಾರೆ ಹತ್ರ, ಕನಕಪುರ ಮೈನ್ ರೋಡಲ್ಲಿ ಬೋಳಾರೆ ಹತ್ರ ಇರೋದು ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಅಂದರೆ ಇಲ್ಲಿ ಮಂಗಳವಾರ ಶುಕ್ರವಾರ ತುಂಬ ರಶ್ ಇರ್ತಾರೆ. ಅಂದರೆ ನಾವು ಸೋಮವಾರ ಮದುವೆನೂ ಅಲ್ಲೇ ಇತ್ತಲ್ಲ, ಮದುವೆಗೆ ಹೋಗಿದ್ವಲ್ಲ, ಹಾಗೆ ನಾವು ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗಿದ್ದಿದ್ದು. ಪುರೋಹಿತರು ಯಾರೂ ಇರಲಿಲ್ಲ, ನಾವೇ ಅಲ್ಲಿ ಮಂಗಳಾರತಿ ತೊಗೊಂಡು ಬಂದಿದ್ದು. ದೇವಸ್ಥಾನ ತುಂಬ ವಿಶಾಲವಾಗಿ, ಸುತ್ತ ಹಸಿರು ಗಿಡ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಬ್ಬರು ಅಜ್ಜಿದಿರು ಮಾತ್ರ ಅಲ್ಲಿ ಕೂತಿದ್ರು. ಅಜ್ಜಿನ ಕೇಳಿದ್ವಿ, ಇಲ್ಲಿ ಪುರೋಹಿತರು ಯಾರು ಇಲ್ವಾ? ಇಲ್ಲಮ್ಮ, ಅಲ್ಲಿ ಮಂಗಳಾರತಿ ತಟ್ಟೆ ಅಲ್ಲೇ ಇಟ್ಟಿದ್ದಾರೆ, ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾವು ಆಯಿತು ಅಂತ ಹೇಳಿ ಅಲ್ಲಿ ದೇವಸ್ಥಾನ ಒಳಗಡೆ, ಅಂದರೆ ನಾನು ಇದೇ ಎರಡನೇ ಸಾರಿ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಿದ್ದು, ಬೊಬ್ಬು ಮಾತ್ರ ಇದೇ ಫಸ್ಟ್ ಟೈಮ್ ಬಂದಿದ್ದಿದ್ದು. ನೋಡಿ ಈ ಥರ ಇದೆ, ದೇವರು ಹೇಗೆ ಮಲಗಿದ್ದಾರೋ ಹಾಗೆ ಇದೆ ಮುನೇಶ್ವರನ ದೇವಸ್ಥಾನ. ತುಂಬ ಜನ ಬರ್ತಾರೆ, ತುಂಬ ಹರಕೆ ಹೊತ್ಕೊಂಡೆಲ್ಲ ಇಲ್ಲಿ ಭಾನುವಾರ ಮಂಗಳವಾರ ಟೈಮು ಕುರಿ ಮತ್ತು ಕೋಳಿ ಎಲ್ಲ ಕುಯ್ದು ಎಲ್ಲ ಮಾಡ್ತಾರೆ ಇಲ್ಲಿ ಮುನೇಶ್ವರನ ದೇವಸ್ಥಾನದ ಹತ್ರ.
ತುಂಬ ರಶ್ ಇರುತ್ತೆ. ಅಂದರೆ ಇವತ್ತು ಸೋಮವಾರ ಆಯ್ತಲ್ಲ, ಅವ್ರು ಬೆಳಗ್ಗೆನೇ ಪುರೋಹಿತರು ಪೂಜೆ ಎಲ್ಲ ಮಾಡಿಬಿಟ್ಟು ಹೊರ್ಟೋಗಿದ್ರು. ನಾವು ಹೋಗಿದ್ದು ಹನ್ನೊಂದು ಗಂಟೆ ಆಗೋಯಿತು, ಹತ್ತುವರೆ ಹನ್ನೊಂದು ಗಂಟೆ ಆಯಿತು ನಾವು ಹೋಗೋಷ್ಟರಲ್ಲಿ. ಆಮೇಲೆ ಹೋಗಿ ನಾವು ಅಲ್ಲೇ ಮಂಗಳಾರತಿ ತೊಗೊಂಡು ಪೂಜೆ ಮಾಡ್ಸೋಕೆ ಅಲ್ಲಿ ಪುರೋಹಿತರು ಯಾರೂ ಇರಲಿಲ್ಲ, ಪೂಜೆ ಸಾಮಾನು ಏನೂ ಇಟ್ಟಿರಲಿಲ್ಲ ಅವತ್ತು ಸೋಮವಾರ ದಿವಸ. ನಾವು ಹಾಗೆ ಹೋಗಿ ಕೈ ಮುಕ್ಕೊಂಡು ಬಂದಿದ್ದು. ತುಂಬಾ ಚೆನ್ನಾಗೈತೆ ಈ ದೇವಸ್ಥಾನ ಅಂತೂ, ದೊಡ್ಡ ದೇವಸ್ಥಾನನೇ. ಆದರೆ ಇಲ್ಲಿ ಆ ದಿನ ಯಾರೂ ಇರಲಿಲ್ಲ. ನಾವು ಹೋಗಿದ್ದಾಗ ಹೊರ್ಟೋಗಿದ್ರು ಅವ್ರ ಪುರೋಹಿತರು ಹೊರ್ಟೋಗಿದ್ರು. ನಾವು ಹಾಗೆ ಹೋಗಿ ಕೈ ಮುಕ್ಕೊಂಡು ಬಂದಿದ್ದು. ಆಮೇಲೆ ಆ ಅಜ್ಜಿನ ಕೇಳಿದ್ವಿ, ಯಾಕಜ್ಜಿ ಇಲ್ಲಿ ಪುರೋಹಿತರು ಯಾರು ಇರಲ್ವ ಅಂತ. ಇಲ್ಲಮ್ಮ ಇವಾಗ ಹೋದರು ಅವರು, ಅಂದರೆ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಅವಾಗ ತುಂಬ ರಶ್ ಇರ್ತಾರಲ್ಲ, ಜನ ಜಾಸ್ತಿ ಇರ್ತಾರೆ, ಅವತ್ತು ಫುಲ್ಲು ಇಲ್ಲೇ ಇರ್ತಾರೆ ಐನೋರು. ಆದರೆ ಇವತ್ತು ಇಷ್ಟೊತ್ತು ತನಕ ಇಲ್ಲೇ ಇದ್ದರು, ಇವಾಗ ಹೋದರು ಅಂತ ಹೇಳಿದ್ರು. ನಾವು ಇವತ್ತು ಕಾರ್ತಿಕ್ ಸೋಮವಾರ ಬೇರೆ ಅಲ್ವಾ, ಇನ್ನು ಸಂಜೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡು ನಿನ್ನೆ ಎಲ್ಲ ಬೇರೆ ದೇವಸ್ಥಾನಕ್ಕೆ ಹೋಗಿ ನೈಟ್ ಬಂದಿದ್ದೀವಿ, ಮತ್ತೆ ದೇವಸ್ಥಾನ ಅಂದರೆ ಅಣ್ಣ ಏನಾದರೂ ಅಂತಾರೆ ಅಂತ ಹೇಳಿ ಇಲ್ಲೇ ಹೆಂಗೂ ಬಂದಿದ್ವಲ್ಲ ಒಂದು ದೇವಸ್ಥಾನದ ದೇವ್ರ ದರ್ಶನ ಮಾಡಿದ್ರೆ ಆಗೋಯ್ತು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಹಾಗೇ ಮದುವೆನೂ ಮುಗಿಸ್ಕೊಂಡು ಇವಾಗ ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ನಾನು ಮೀಶೋದಲ್ಲಿ ಅಡುಗೆ ಮನೆಗೊಂದು ಫಸ್ಟೇ ಒಂದು ಸ್ಟ್ಯಾಂಡ್ ಬುಕ್ ಮಾಡಿದ್ದೆ, ಬಂದಿತ್ತು. ಇನ್ನೂ ಒಂದು ಬೇಕಾಗಿತ್ತು, ಅದು ಒಂದು ಸಾಕಾಗ್ತಾ ಇರಲಿಲ್ಲ ಅಡುಗೆ ಮನೆಗೆ. ಮತ್ತು ಇದು ಅಜಿಯೋದಲ್ಲಿ ಪ್ರೀತು ಬುಕ್ ಮಾಡಿದ್ದು, ಅದನ್ನು ಜೊತೆಯಲ್ಲಿ ಹಾಗೆ ಬಂದಿತ್ತು. ಮತ್ತು ಇದೊಂದು ಮತ್ತು ಆ ಸ್ಟ್ಯಾಂಡ್ ಒಂದು ಎರಡು ಬಂದಿತ್ತು ನಾವು ಬರೋ ಅಷ್ಟರಲ್ಲಿ. ಆಮೇಲೆ ಅದನ್ನು ನೋಡಿದ್ವಿ. ಪ್ರೀತು ಈ ಬಟ್ಟೆ ಅಂತೂ ತುಂಬಾ ಚೆನ್ನಾಗಿತ್ತು, ಜೀನ್ಸ್ ತೊಗೊಂಡಿದ್ದಿದ್ದು ಪ್ರೀತು. ಮತ್ತು ಇದು ಉಜ್ಜಮ್ಮ ಐತಲ್ಲ, ಉಜ್ಜಮ್ಮ ತೊಗೊಬಂದು ಇವ್ರು ನಾನೇ ಓಪನ್ ಮಾಡ್ತೀನಿ ಅಂತ ಹೇಳಿ ಓಪನ್ ಮಾಡ್ತಾ ಆಯಿತು. ನನಗೆ ಇದು ಫಸ್ಟೇ ಅಂದರೆ ಅಲ್ಲಿ ಬಾಟ್ಲುಗಳೆಲ್ಲ ಇಡೋದಕ್ಕೆ ಸ ಉಪ್ಪಿನ ಬಾ ಇದು ಮತ್ತು ಎಣ್ಣೆ ಬಾಕ್ಸ್ ಎಲ್ಲ ಇಡೋದಕ್ಕೆ ಅದು ಒಂದು ಸಾಕಾಗ್ತಾ ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಇನ್ನೊಂದು ಬುಕ್ ಮಾಡಿಬಿಟ್ಟು ಹೋಗಿದ್ದೆ. ಅದು ನಾನು ಭಾನುವಾರನೇ ಬರುತ್ತೆ ಅಂದ್ಕೊಂಡಿದ್ದೆ, ಆದರೆ ಸೋಮವಾರ ಬಂದಿತ್ತು. ನಾವು ಮದುವೆಯಿಂದ ಬರೋ ಅಷ್ಟರಲ್ಲಿ ಬಂದಿತ್ತು. ತುಂಬಾ ಚೆನ್ನಾಗಿತ್ತು ಈ ಸ್ಟ್ಯಾಂಡನ್ನು. ಅಂದರೆ ಇದು ಅದು ನಾನು ಫಸ್ಟ್ ತೊಗೊಂಡಿದ್ದ ಸ್ಟ್ಯಾಂಡಲ್ಲಿ ಒಂದು ಸೈಡ್ ಮಾತ್ರ ಇದ್ದಿದ್ದು, ಅದು ಕವರ್ ಆಗ್ತಾ ಇದ್ದಿದ್ದು. ಇದು ಎರಡು ಸೈಡೂ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ಯಾರಿಗಾನ ಬೇಕು ಅಂದರೆ ಇದು ಲಿಂಕು ನಾನು ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡಿ ಬೇಕಾದರೆ. ಇದು ಗ್ಲಾಸೆಲ್ಲ ಇಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಬಾಟ್ಲುಗಳು ಎಲ್ಲ ಇಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ನಾನು ಇದನ್ನು ಬುಕ್ ಮಾಡಿದ್ದೆ. ನಾವು ಮದುವೆಯಿಂದ ಬಂದು ಇನ್ನು ಅಡುಗೆ ಎಲ್ಲ ಮಾಡಿ ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಬಸ್ಸಾರು ಮಾಡಿದ್ದೆ ನಾ ಮಾಮೂಲಿ, ಅದು ಬಸ್ಸಾರಲ್ವ, ಯಾರೋ ಅದೇನು ವೀಡಿಯೋ ಬೇಡ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಮನ್ ಮತ್ತೆ ಇನ್ನು ಸಂಜೆ ನಾನು ಸಿಂಪಲಾಗಿ ಈ ಸರಿ ಶಿವಪ್ಪನಿಗೆ ಪೂಜೆ ಮಾಡೋಣ ಅಂತೇಳಿ ದೇವ್ರ ಮನೆಗೆ ಏನು ಅಲಂಕಾರ ಮಾಡಿಲ್ಲ. ನಾನು ಇಲ್ಲಿ ಮಾಮೂಲಿನೇ ದಾಸವಾಳದ ಎಲೆ ಇತ್ತಲ್ಲ, ಅದನ್ನೇ ತೊಗೊಬಂದು ಈ ಥರ ಚಿಕ್ಕದಾಗಿ ಡಿಸೈನ್ ಥರ ಮಾಡಿಕೊಂಡು ಈ ಥರನೇ ಅಲಂಕಾರ ಮಾಡಿ ಇವತ್ತು ಶಿವಪ್ಪನ ಕೂರ್ಸೋಣ, ಸಂಜೆ ದೀಪ ಹಚ್ಚೋಣ ಅಂತ ಹೇಳಿ ಈ ಥರ ರೆಡಿ ಮಾಡ್ಕೊಳ್ತಾ ಇದ್ದೀರಿ. ಇದು ಸಿಂಪಲಾಗೆ ಇತ್ತಲ್ವ, ಅದಕ್ಕೆ ಇದೇ ಮಾಡ್ಕೊಂಡಿದ್ವಿ. ನಮಗೂ ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು. ನೈಟು ದೇವಸ್ಥಾನದಿಂದ ಬಂದು ಬೆಳಗ್ಗೆ ಬೇರೆ ಎದ್ದು ಮದುವೆಗೆ ಹೋಗಿ ಪೂಜೆ ಎಲ್ಲ ಮುಗಿಸಿ ಮದುವೆಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಮತ್ತೆ ಅಡುಗೆ ಎಲ್ಲ ಮಾಡಿ ಟಯರ್ಡ್ ಆಗೋಯ್ತು ತುಂಬಾ.
ಇವತ್ತು. ಅದಕ್ಕೋಸ್ಕರ ನಾನು ಸಿಂಪಲಾಗೆ ಪೂಜೆ ಮಾಡ್ಕೊಳ್ಳೋಣ ಇವತ್ತು ಅಂತ ಹೇಳಿ ಸಿಂಪಲಾಗೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತೇನೆ. ಆದರೆ ಇದು ಏನೋ ಒಂದು ಸಮಾಧಾನ ಅಷ್ಟೇ. ಕಾರ್ತಿಕ್ ಮಾಸದಲ್ಲಿ ನಾವು ಪ್ರತಿ ವರ್ಷ ಈ ಥರ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆಯಲ್ವ, ಒಂದು ವಾರ ಮಾಡಿಲ್ಲ ಅಂದ್ರೂ ಏನೋ ಒಂಥರ ಕಳ್ಕೊಂಡಂಗೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಿಂಪಲಾಗಾದರೂ ಮಾಡೋಣ. ಭಾನು ಬೇರೆ ಕಾಲೇಜ್ಗೆ ಹೋಗಿತ್ತಲ್ವ, ಬರೋದಿನ್ನು ಲೇಟ್ ಆಗುತ್ತೆ, ಇನ್ನು ಮಾಡಿಲ್ಲ ಅಂದರೆ ಭಾವನಮ್ಮನೂ ತುಂಬ ಬೇಜಾರು ಮಾಡ್ಕೊಳ್ಳುತ್ತೆ, ನೀವಾದರೂ ಮಾಡ್ಕೊಳ್ತೀರಾ ಅಂದ್ಕೊಂಡೆ ನೀವು ಮಾಡಿಲ್ವಾ ಅಂತ ಬೇಜಾರು ಮಾಡ್ಕೊಳ್ಳುತ್ತೆ ಅಂತ ಹೇಳಿ ನಾನೇ ಆದಷ್ಟು ನೋಡೋಣ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗೆ ಮಾಡ್ಕೊಳ್ಳೋಣ, ಮುಂದಿನ ವಾರ ಬೇಕಾದರೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ ರೆಡಿ ಮಾಡ್ಕೊಂಡು ಇನ್ನು ಬಾಗಿಲಲ್ಲೆಲ್ಲ ದೀಪಗಳು ಹಚ್ಚಬೇಕಲ್ಲ, ದೀಪಗಳೆಲ್ಲ ರೆಡಿ ಮಾಡ್ಕೊಂಡ್ವಿ. ಭಾವನಮ್ಮ ದೀಪಾವಳಿ ತಂದಿದ್ದ ದೀಪ ಬೊಬ್ಬು ನೋಡೇ ಇರಲಿಲ್ಲ, ಅದು ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಆಮೇಲೆ ಆ ದೀಪ ಎತ್ಕೊಂಡ್ವಿ. ನಾವು ಹಬ್ಬದಲ್ಲಿ ಬರೋ ಅಷ್ಟ್ರಲ್ಲಿ ಭಾವನಮ್ಮ ಎಲ್ಲ ಎತ್ತಿಟ್ಬಿಟ್ಟಿತ್ತು, ಆಗ ದೀಪ ನೋಡಿರಲಿಲ್ಲ. ಒಂದು ಸ್ವಲ್ಪ ಚಿಕ್ಕದಾಗಿ ತುಂಬಾ ಚೆನ್ನಾಗಿತ್ತು ಆ ದೀಪ. ಇನ್ನು ಮನೇಲೆಲ್ಲ ದೀಪಗಳು ಹಚ್ಚಿ ಇನ್ನು ಬಾಗಿಲಲ್ಲಿ ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಚಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎರಡನೇ ಕಾರ್ತಿಕ್ ಮಾಸದಲ್ಲಿ ಸಿಂಪಲಾಗಿ ಶಿವಪ್ಪನ ಪೂಜಿಸಿ ಪೂಜೆ ಮಾಡಿದ್ದೆಲ್ಲ ಆಯಿತು. ಅಣ್ಣ ಬೇರೆ ವಡೆ ಮಾಡಿರಿ ಅಂತ ಹೇಳಿದ್ದು, ನಾ ಕಡಲೆಬೇಳೆ ಬೇರೆ ಮ ನೆನೆಸಿಡೋದು ಮರ್ತೇ ಬಿಟ್ಟಿದ್ದೆ. ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದ್ಬಿಟ್ಟು ಕೂತಿದ್ನಲ್ಲ ನಾನು, ಅದು ಕಡಲೆಬೇಳೆ ನೆನೆಸಿರಲಿಲ್ಲ. ಇನ್ನು ಅಣ್ಣ ಬೈತಾರೆ, ಇರು ಬೋಂಡಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಬೋಂಡಾಗೆ ಸಬ್ಬಕ್ಕಿ ಸೊಪ್ಪು ಬೇರೆ ಇತ್ತು. ಮಧ್ಯಾಹ್ನ ಬಸ್ಸಾರು ಮಾಡೋಕ್ಕೆ ಅಂತ ಸೊಪ್ಪು ತೊಗೊಬಂದಿದ್ವಲ್ಲ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಎತ್ತಿಟ್ಟಿದ್ದೆ, ಅದೇ ಸೊಪ್ಪು ಹಾಕಿ ಹಾಗೇನೇ ಬೋಂಡಾಗೂ ಮಾಡಿಕೊಂಡೆ. ಪ್ರೀತು ಬೇರೆ ಮಖಾನ ಕೇಳಿದ್ದು, ಇನ್ನು ಬೆಳಗ್ಗೆ ಎದ್ದು ನಾನು ಅಷ್ಟು ಬೇಗ ಮಾಡೋಕ್ಕಾಗಲ್ಲ, ಮಖಾನ ರೋಸ್ಟ್ ಮಾಡ್ಕೊಂಡು ಕೊಡುತ್ತೆ ಅಂತ ಹೇಳಿದ್ದು. ಹೇಗೂ ಇವಾಗ ಮಧ್ಯಾಹ್ನನೇ ಸಾಂಬಾರು ಮಾಡಿದ್ದಿತ್ತಲ್ಲ, ಬೋಂಡ ಒಂದೇ ಅಲ್ವಾ ಮಾಡಿದ್ದಿದ್ದು, ಇನ್ನೂ ಟೈಮ್ ಇತ್ತು ಅಂತ ಹೇಳಿ ಇವಾಗ ಮಖಾನ ಎಲ್ಲ ರೋಸ್ಟ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಒಂದು ಬಾಣಲಿಗೆ ತುಪ್ಪ, ಒಂದು ಎರಡು ಸ್ಪೂನ್ ತುಪ್ಪ, ಸ್ವಲ್ಪ ಮಖಾನ, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಖಾನ ಹಾಕೋಬೇಕು. ಇದಂತೂ ತುಂಬಾ ಒಳ್ಳೆಯದು ಮಖಾನ, ಮಕ್ಳಿಗೆ ಕೊಟ್ಟರಂತೂ ತುಂಬ ಹೆಲ್ತಿ ಇದು.
ಹೆಣ್ಮಕ್ಳಿಗಂತೂ ತುಂಬಾ ಉಪಯೋಗ ಈ ಮಖಾನ ತಿಂದ್ರಂತೂ ತುಂಬಾ ಒಳ್ಳೆಯದು. ನಾನು ಅವಾಗವಾಗ ಮಕ್ಳಿಗೆ ಮಾಡ್ಕೊಂಡು ಕೊಡ್ತಾಯಿರ್ತೀನಿ. ಭಾನು ಅಷ್ಟೊಂದು ಇಷ್ಟಪಡಲ್ಲ, ಪ್ರೀತಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಮಖಾನ. ಅದು ಈ ಥರ ಫ್ರೈ ಮಾಡ್ಕೊಂಡು ಕೊಟ್ರಂತೂ ಪ್ರೀತಿಗೆ ತುಂಬಾ ಇಷ್ಟ. ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು ಮಖಾನನ. ಚೆನ್ನಾಗಿ ಅದು ಫ್ರೈ ಆದಮೇಲೆ ಅದು ಘಮ ಬರುತ್ತೆ. ಅದು ಘಮ ಬರೋ ತನಕ ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇವಾಗ ಅದೇ ಬಾಣಲಿಗೆ ಮತ್ತು ಒಂದು ಎರಡು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಇದಿಷ್ಟನ್ನು ಹಾಕ್ಕೊಂಡು ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡ್ರು ಇದಿಷ್ಟನ್ನು ಹಾಕ್ಬಿಟ್ಟು ಆ ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಈ ಮಖಾನ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಆ ಮಖಾನೂ ಸೇರಿಸಿ ಒಂದು ಐದರಿಂದ ಹತ್ತು ನಿಮಿಷದ ತನಕ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಖಾನಾಗೆ ಫುಲ್ಲು ಅದು ಉಪ್ಪು ಖಾರ ಎಲ್ಲ ಇಳಿಯೋ ಥರ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಖಾನನ ನಾವು ಫಸ್ಟೇನೇ ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ಲ, ಇವಾಗ ಅದು ಎಣ್ಣೆಯಲ್ಲಿ ನಾವು ಮತ್ತು ತುಪ್ಪದಲ್ಲೆಲ್ಲ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಇವಾಗ ಅದಕ್ಕೂ ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಮತ್ತೆ ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಖಾರ ಎಲ್ಲ ನೀಟಾಗಿ ಇಳಿಬೇಕು. ನಾವು ಅಕಸ್ಮಾತ್ ಚಾಟ್ ಮಸಾಲ ಇಲ್ಲ ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡ್ರೂ ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿ ಇದು, ತುಂಬ ಬೇಗನೆ ಮಾಡ್ಕೊ. ಆದರೆ ಮಖಾನ ರೇಟ್ ಅಂತೂ ಸಿಕ್ಕಾಪಟ್ಟೆ ಇದೆ. ಅದೊಂದು ಪಾಕೆಟ್ ಬಂದೇನೆ ಮುನ್ನೂರ ಅರವತ್ತಿದೆ. ನಾನು ಅಲ್ಲೇ ದೇವಸ್ಥಾನದಲ್ಲೇ ತೊಗೊಬಂದಿದ್ನಲ್ಲ, ಅಲ್ಲಿ ಟೂ ಹಂಡ್ರೆಡ್ ಕೊಟ್ಟಿದ್ದೆ ನಾನು ಈ ಮಖಾನ ಪಾಕೆಟ್ಗೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು, ಮಕ್ಕಳು ಕೊಟ್ಟರಂತೂ ತುಂಬಾ ಒಳ್ಳೆಯದು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.